ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಭವ್ಯ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ದೊಡ್ಡಬಳ್ಳಾಪುರ. ನಾನು BAಲಿ 5ನೇ ರ್ಯಾಂಕ್ ಪಡ್ಕೊಂಡಿದ್ದೀನಿ. ನಾನು ಈ ರ್ಯಾಂಕ್ ಪಡ್ಕೊಳೋದಕ್ಕೆ ಕಾರಣ ಅಂತಂದರೆ ಮುಖ್ಯವಾಗಿ ನಮ್ಮ ಟೀಚರ್ಸೇ ಕಾರಣ. ಯಾಕಂದರೆ ಅವ್ರ ಗೈಡೆನ್ಸ್ ತುಂಬ ಮುಖ್ಯ ಒಬ್ಬರು ಸ್ಟೂಡೆಂಟ್ ಓದಬೇಕು ಅಂತ ಅಂದರೆ. ಅದೇ ರೀತಿ ನನಗೆ ಯಾವುದಾದ್ರೂ ಒಂದು ಕ್ವಶನ್ಸ್ ಬಂತು ಅಂತಂದರೆ ನಾನು ಅಂದರೆ ಕ್ಲಾಸ್ ರೂಮಲ್ಲಿ ನಾನು ಯಾರ ಹತ್ರನೂ ಕೇಳ್ತಾ ಇರಲಿಲ್ಲ. ಟೀಚರ್ಸ್ ಹತ್ರ ನಾನು ಎದ್ದು ಒಂದು ಕ್ವಶನ್ನು ಕೇಳ್ತಿರ್ಲಿಲ್ಲ ನಾನು. ಅವರೆಲ್ಲ ಹೇಳೋರು, ಏನಾದರೂ ಕ್ವಶನ್ಸ್ ಇದ್ದರೆ ಕೇಳು ಕೇಳು ಅಂತ. ನಾನು ಸುಮ್ಮನೆ ಮತ್ತು ಸುಮ್ಮನೆ ಇರ್ತಿದ್ದೆ. ಬಟ್ ಅವರೆಲ್ಲರೂ ಅಂದರೆ ಒಂದು ನೋಟ್ಸ್ ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿ ಬರೀತೀಯ ಅಂತ ನೀರಜ ಮ್ಯಾಮ್ ಫಸ್ಟ್ ನನಗೆ ಹೇಳಿದ್ದು. ಆಮೇಲೆ ಮ್ಯಾಮಿಂದ ಓ ನಾನು ಚೆನ್ನಾಗಿ ನೋಟ್ಸ್ ಬರಿತೀನಲ್ಲ ಅಂತ ಆಮೇಲೆ ಓದೋಕೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿದೆ. ನಮ್ಮ ಅಕ್ಕ ಫಸ್ಟು ಇಲ್ಲಿ ರ್ಯಾಂಕ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದ, ಆದರೆ ಅವಳು 11 ಮಾರ್ಕ್ಸಿಂದ 5ನೇ ರ್ಯಾಂಕ್ ಹೋಯ್ತು ಅವಳದು BNUಲ್ಲಿ. ಆದ್ದರಿಂದ ಅವಳು ನನಗೆ, ನಾನು ತುಮಕೂರು ಯೂನಿವರ್ಸಿಟಿಗೆ ಅಪ್ಲಿಕೇಶನ್ ಹಾಕಿದ್ದೆ, ಆದರೆ ಅವಳು ನನ್ನ ರ್ಯಾಂಕ್ ಹೋಗೈತೆ, ನನ್ನ ಕನಸು ನೀನು ಈಡೇರಿಸ್ಬೇಕು ಅಂದ್ಬಿಟ್ಟು ನಾನು ತಂದು ಮತ್ತೆ BNUಗೆ ಹಾಕಿದ್ಲು. ಈಗ ಅವಳ ಕನಸು ನೆರವೇರಿದೆ. ನನಗಂತೂ ತುಂಬ ಖುಷಿ, ನಮ್ಮ ಅಕ್ಕನಿಗೆ ಆಗಿದೆ. ಮತ್ತು ನಮ್ಮ ಟೀಚರ್ಸು ಅಷ್ಟೇ ತುಂಬ ಖುಷಿಯಾಗಿದ್ದಾರೆ ರ್ಯಾಂಕಿಂದಾಗಿ. ನನಗೆ ತುಂಬ ಖುಷಿ ಇದೆ.
ನಿಮ್ಮ ಅಕ್ಕವರು ಇದೇ ಕಾಲೇಜು? ಇದೇ ಕಾಲೇಜಲ್ಲಿ ಓದಿದ್ದು.
ಗುಡ್ ಆಫ್ಟರ್ನೂನ್ ಸರ್. ನನ್ನ ಹೆಸರು ರೋಜಾ ಅಂತ. MA history fifth ರ್ಯಾಂಕಲ್ಲಿ ನಾನು ಯೂನಿವರ್ಸಿಟಿಯಲ್ಲಿ ಫಿಫ್ತ್ ರ್ಯಾಂಕನ್ನು ಪಡ್ಕೊಂಡಿದ್ದೀನಿ. ಸೊ ನನಗೆ ಇವತ್ತು ಫಿಫ್ತ್ ರ್ಯಾಂಕ್ ಬಂದಿರೋದು ತುಂಬಾ ಖುಷಿ ಅನಿಸ್ತಿದೆ. ಎಷ್ಟು ಇನ್ಸ್ಪಿರೇಷನ್ ಅಂತಂದರೆ, ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ಸ್ ಅಲ್ಲದೆ ನನಗೆ ನನ್ನ ಲೈಫ್ಗೆ ತುಂಬ ಇನ್ಸ್ಪಿರೇಷನ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಒಂದು. ಇನ್ನೊಂದು, ಈ ಕಾಲೇಜಲ್ಲಿ ನಾನು ಬಂದು ಜಾಯ್ನ್ ಆಗಿರೋದು ಎಷ್ಟು ಖುಷಿ ಅನಿಸ್ತಿದೆ ಅಂತಂದರೆ, ಏಕೆಂದರೆ ಪ್ರತಿಯೊಬ್ಬ ಫ್ಯಾಕಲ್ಟಿನೂ ನಮಗೆ ತುಂಬ ಮೋಟಿವೇಶನ್ ಕೊಟ್ಟಿರ್ತಕ್ಕಂಥವ್ರು ಇಲ್ಲಿ ನಾವು ಕಾಣಬಹುದು. ಸೊ ಒಳ್ಳೆ ಬೇಸ್ ಅಂತ ನಾನು ಹೇಳ್ಬೋದು ಹಿಸ್ಟ್ರಿಗೆ ಮಾತ್ರ. ಹಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ, ನನಗೆ ಬೇರೆ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ, ಹಿಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ತುಂಬ ಅದ್ಭುತವಾಗಿದೆ ಇಲ್ಲಿ ಎಲ್ಲ ಫ್ಯಾಕಲ್ಟೀಸ್ ಅಂತ ಹೇಳ್ಬೋದು ಒಂದು. ಸೊ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಹಿಸ್ಟ್ರಿಗೆ ಜಾಯ್ನ್ ಆಗಿರೋದು. ಸೊ ನಾನು ಆಲ್ರೆಡಿ ಎಕನಾಮಿಕ್ಸ್ ಆಗಿದೆ, ಅದರಲ್ಲಿ ಕೆಸೆಟ್ ಆಗಿದೆ. ಬಟ್ ಆದರೂ ನನಗೆ ಹಿಸ್ಟ್ರಿ ಅಂದರೆ ತುಂಬ ಇಷ್ಟ ಇದ್ದಿದ್ದು, ನಾನು ಬಂದು ಜಾಯ್ನ್ ಆದೆ. ಆಮೇಲೆ ನಾನು ಜಾಯ್ನ್ ಆಗಿದ್ದಾದಮೇಲೆ ಸರ್ ಅವ್ರ ಕಡೆ ನನಗೂ ತುಂಬ ಹೆಲ್ಪ್ಫುಲ್ ಆಯಿತು. ಆ್ಯಂಡ್ ಮತ್ತು ನನ್ನ ಎಫರ್ಟು ತುಂಬ ಇತ್ತು. ನಾನು ಮಾಡಲೇಬೇಕು, ನಾನು ಫಸ್ಟ್ ರ್ಯಾಂಕ್ ಅಂತಲೇ ನಾನು ಬಂದಿದ್ದಿಲ್ಲಿ. ರ್ಯಾಂಕ್ ನಾನು ಫಸ್ಟಲ್ಲೇ ಹೇಳಿದ್ದೆ ಸರ್ಗೆ. ನಾನು ಫಸ್ಟ್ ಅಡ್ಮಿಷನ್ ಆದಾಗಲೇ ನಾನು ಸರ್ಗೆ ಇನ್ಫಾರ್ಮ್ ಮಾಡಿದೆ, ಸರ್ ಇವತ್ತು ಅಡ್ಮಿಷನ್ ಆಗ್ತಿದ್ದೀನಿ, ನಾನು ಖಂಡಿತ ನಾನು ರ್ಯಾಂಕ್ ಅಂತೂ ತಂದು ಕೊಡ್ತೀನಿ, ಫಸ್ಟೋ ಸೆಕೆಂಡೋ ಗೊತ್ತಿಲ್ಲ, ಬಟ್ ಒಟ್ಟಾರೆ ರ್ಯಾಂಕ್ ಬರುತ್ತೆ ಅಂತಲೇ ಹೇಳಿದ್ದೆ. ಆ ಮಾತು ನಾನು ಉಳಿಸಿದ್ದೀನಿ ಸರ್ ನಿಮ್ಮ ಹತ್ರ. ನನಗೆ ಆ ಮಾತು ನಾನು ಹೇಳ್ಬಿಟ್ಟೆ, ಬಟ್ ಬರ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಆದರೆ ಬರುತ್ತೆ ಅಂತ ಕಾನ್ಫಿಡೆಂಟ್ ನನಗಿತ್ತು ಸರ್. ಅದೇ ಥರನೇ ಬಂತು. ಅದೇ ಟೈಮಲ್ಲಿ ನಾನು ಫಸ್ಟ್ ರ್ಯಾಂಕೆ ಬರಬೇಕಾಗಿತ್ತು. ನಂದು ಬ್ಯಾಡ್ ಲಕ್ ಏನು ಅಂತಂದರೆ, ನಂದು ಬೇರೆ ಎಕ್ಸಾಮ್ ಇತ್ತು ಸರ್ ಆ ಟೈಮಲ್ಲಿ. ಎರಡನ್ನೂ ಮ್ಯಾನೇಜ್ ಮಾಡಬೇಕಾದ ಪರಿಸ್ಥಿತಿ. ಆ ಮಂತ್ ನನಗೆ ಅಷ್ಟು ಕ್ರಿಟಿಕಲ್ ಇತ್ತು. ಹಾಗಾಗಿ ನಾನು ಫಿಫ್ತ್ ರ್ಯಾಂಕಲ್ಲಿ ಬಂದಿದ್ದೀನಿ. ನನಗೆ ಎಷ್ಟು ಖುಷಿ ಅಂತಂದರೆ ಫಸ್ಟ್ ರ್ಯಾಂಕಲ್ಲಿ ಬಂದಷ್ಟು ಖುಷಿ ಆಗ್ತಿದೆ ಸರ್. ನನಗೆ ನಿಜವಾಗ್ಲೂ ಈ ಕಾಲೇಜ್ ಋಣ ಯಾವತ್ತೂ ತೀರಿಸ್ಕೊಳ್ಳೋಕ್ಕಾಗಲ್ಲ. ಒಂದು ಒಳ್ಳೆ ಪೊಸಿಷನ್ಗೆ ಹೋಗಿ, ನಾವು ಬಡತನದಿಂದ ಬಂದಿರೋರು, ಮದುವೆ ಮಾಡಿಕೊಂಡೆ ಆಫ್ಟರ್ ನಾನು ಎಜುಕೇಷನ್ ಎಲ್ಲ ಕಂಟಿನ್ಯೂ ಮಾಡಿರೋದು. ಬಾಲ್ಯ ವಿವಾಹ ಆಗಿತ್ತು ನನಗೆ. ಆಮೇಲೆ ನನಗೆ MA, B.Ed, BA, ಆಮೇಲೆ ನಾನು ಮತ್ತು ಎಕನಾಮಿಕ್ಸು, ಹಿಸ್ಟ್ರಿ, ಮತ್ತು ಈಗ ಪೊಲಿಟಿಕಲ್ ಸೈನ್ಸು, ನಂದು ಮೂರು ಮಾಸ್ಟರ್ಸು, BA, B.Ed plus KSET, ಎಲ್ಲದರಲ್ಲಿ ನಾನು ಫಸ್ಟ್ ರ್ಯಾಂಕಲ್ಲೇ ಬಂದು ಓದ್ಕೊಂಡು ಬಂದಿದ್ದೀನಿ ಸರ್. ತುಂಬ ನಮ್ಮ ಮನೆ ಕಡೆನೂ ತುಂಬ ಬಡತನದಿಂದ ಬಂದಿರತಕ್ಕಂಥವ್ರು. ಬಟ್ ಯಾಕೆ ಯಾಕೆ ಓದಬಾರ್ದು ನಾವು? ಬಡತನ ಇದ್ರೇ ಒಂದು ನಮ್ಮ ಭಗವಂತ ಬ್ರೈನ್ ಕೊಟ್ಟಿದ್ದಾನೆ, ಓದೋಕ್ಕೆ ಶಕ್ತಿ ಇದೆ, ಮಾತಾಡೋಕ್ಕೆ ಕಮ್ಯುನಿಕೇಷನ್ ಇದೆ, ಇನ್ನೇನು ಬೇಕು ನಮಗೆ? ದುಡ್ಡೇ ದುಡ್ಡೇ ನೀಡ್ ಅಂತಂದರೆ ಅದಲ್ಲ. ನಮಗೆ ಏನು ಓದ್ತಕ್ಕಂಥ ಶಕ್ತಿ ನಮ್ಮದ್ರಲ್ಲಿ ಕಾನ್ಫಿಡೆಂಟ್ ಇದ್ದುಕೊಂಡು ಬಡತನ ಅಡ್ಡಿ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ತುಂಬ ಬಡವರಾಗಿದ್ದರೂ ಕೂಡ ನಾನು ಇವತ್ತು 3 ಮಾಸ್ಟರ್ಸು, 5 ಡಿಗ್ರಿಗಳು ವಿತ್ ಕೆಸೆಟ್ ಅಂತಂದರೆ ನನಗೆ ತುಂಬಾ ಹೆಮ್ಮೆ ಸರ್ ಇವತ್ತು. ಬಟ್ ಇನ್ನೊಂದು ಈ ಕಾಲೇಜಲ್ಲಿ ಬಂದು ನಾನು ಹಿಸ್ಟ್ರಿಯಲ್ಲಿ ನಾನು 5th ರ್ಯಾಂಕಲ್ಲಿ ಪಡ್ಕೊಂಡಿದ್ದೀನಿ ಅಂತಂದರೆ ಅದಿನ್ನೂ ನನಗೆ ತುಂಬ ಖುಷಿ ಕೊಡ್ತಿದೆ. ಸೊ ನನ್ನ ಮಗಳೀಗ 10th sir. ಹಾಗಾಗಿ ನಾನು ಆಗಲೂ ಆದರೂ ನಾವು ಗೌರ್ಮೆಂಟ್ ಹೈಸ್ಕೂಲಲ್ಲಿ ನನ್ನ ಮಗಳು ಓದ್ತಾ ಇದ್ದಾಳೆ ಸರ್. ನಾವೆಲ್ಲ ಗೌರ್ಮೆಂಟಲ್ಲೇ ಓದಿರೋದು. ಸೊ ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಹಿಸ್ಟ್ರಿ ಎಕನಾಮಿಕ್ಸ್ ಮಾಡಿದ್ದು, ಅಲ್ಲಿ ಕೂಡ ನನ್ನ ಗೋಲ್ಡ್ ಮೆಡಲ್ ಆಗಿದೆ ಸರ್. ಪ್ಲಸ್ ಇಲ್ಲೂ ಕೂಡ ಹಾಗೇನೆ ನನಗೆ ಗೌರ್ಮೆಂಟಲ್ಲೇ ಓದಬೇಕಂತಲೇ ಆಸಕ್ತಿ ಸರ್. ಯಾಕೆಂದರೆ ಅಲ್ಲಿ ಅಷ್ಟು ಬೇಸ್ ಇರುತ್ತೆ ಸರ್ ಅಲ್ಲಿ. ಯಾಕೆಂದ್ರೆ ನಾವು ಕಷ್ಟಪಟ್ಟು ಈಗ ಓದ್ತಿದ್ದೀವಿ, ನಾವು ತುಂಬ ನಾಲೆಜ್ ಪಡ್ಕೊಂಡಿದ್ದೀವಿ. ಹಾಗಾಗಿ ಅವರು ಅಷ್ಟು ಸುಲಭದಿಂದ ಅವರು ಬರಲ್ಲ ಸರ್ ಇಲ್ಲಿಗೆ ಗೌರ್ಮೆಂಟ್ ಟೀಚರ್ಸು. ಹಾಗಾಗಿ ತುಂಬ ಚೆನ್ನಾಗಿದೆ ಸರ್ ಇಲ್ಲಿ ಫ್ಯಾಕಲ್ಟಿ. ಹಿಸ್ಟ್ರಿಗಂತೂ ನನಗೆ ಎರಡನೇ ಮಾತು ಮಾತಾಡೋಕ್ಕೆ ಬರಲ್ಲ, ಅಷ್ಟು ಅದ್ಭುತವಾಗಿದೆ ಸರ್. ನನಗೆ ತುಂಬ ಋಣ, ನಿಮ್ಮ ಋಣ ತೀರ್ಸ್ಕೊಳಕ್ಕಾಗಲ್ಲ ಸರ್. ಇಲ್ಲಂತೂ ಅಷ್ಟು ಚೆನ್ನಾಗಿದೆ ಸರ್. ಹಿಸ್ಟ್ರಿ ಡಿಪಾರ್ಟ್ಮೆಂಟು ತುಂಬಾ ಚೆನ್ನಾಗಿದೆ. ಇವತ್ತು 2 ರ್ಯಾಂಕ್ ಅಂತಂದರೆ ಸಾಮಾನ್ಯ ಮಾತಲ್ಲ ಸರ್ ಯೂನಿವರ್ಸಿಟಿಯಲ್ಲಿ ಹಿಸ್ಟ್ರಿಗೆ ಅಂತ. ನಾನು ಅದನ್ನು ತುಂಬ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಕಾಲೇಜ್ ಹೆಸರು ಹೇಳ್ಬಿಡ ಸ್ವಲ್ಪ, ಎಲ್ಲ ಸ್ವಲ್ಪ ಆಚೆ ಹೋದಾಗ ವಿಡಿಯೋ ಬಂದಾಗ ಚೆನ್ನಾಗಿ ಬಂದಿದೆ. ಒಂದು ಕಾಲೇಜ್ ಹೆಸರು ಹೇಳ್ಬಿಡಿ, ಕಾಲೇಜ್ ಯಾವ್ದು ಬಂದಿದೆ ಅಂತ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ದೊಡ್ಡಬಳ್ಳಾಪುರ.
ಸರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೊಡ್ಡಬಳ್ಳಾಪುರ
ಇನ್ನು ಮಾತಾಡಿ, ಏನು ಚೆನ್ನಾಗಿ ಮಾತಾಡಿ.
ಸರ್. ಈ ಥರ ಸರ್ ನನಗೆ ತುಂಬಾ ಖುಷಿ ಅನಿಸ್ತಿದೆ ಸರ್. ಲಿಸ್ಟಲ್ಲಿ ಬಂದಿದ ತಕ್ಷಣ ನನಗೆ ಒಂಥರ ಇನ್ಸ್ಪಿರೇಷನ್ ಅನಿಸ್ತು, ನಾನು ಬಂದಿರೋದು ಅಂತ. ಆಮೇಲೆ ನಾನು ಅಂದ್ಕೊಂಡಿದ್ದಂಗೆ ಆಗಿದೆ ಸರ್. ಹೇಳಿದ್ದೆ ಆ ಮಾತು, ಇವತ್ತು ಉಳಿಸ್ದೆ ನಾನು ಅಂತ ಹೇಳ್ಬಿಟ್ಟು ನನಗೆ ತುಂಬ ಖುಷಿ ಅನಿಸ್ತು. ಸೊ ನನಗೆ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್, ಎಲ್ಲ ಮೆಟೀರಿಯಲ್ ಪರವಾಗಿ ಆಗಿರ್ಬೋದು, ಪ್ರತಿಯೊಂದರಲ್ಲಿನೂ ಕೂಡ. ಬಟ್ ಒಂದಿನ ಕಾಲೇಜಿಗೆ ಬಂದಿಲ್ಲ ಅಂದರೂ ಕೂಡ ಅವ್ರು ಎಕ್ಸ್ಕ್ಯೂಸ್ ಕೊಟ್ಟು ನನಗೆ ತುಂಬ ಮೋಟಿವೇಶನ್ ಕೊಟ್ಟು, ನನ್ನ ಪರಿಸ್ಥಿತಿ ಹಾಗಿತ್ತು, ಬಟ್ ಬರೋಕ್ಕೆ ಆಗದೇ ಇದ್ದ ಮೂಮೆಂಟಲ್ಲಿ ಕೂಡ ತುಂಬ ಇನ್ಸ್ಪಿರೇಷನ್ ಕೊಟ್ಟರು ಆ್ಯಂಡ್ ಗೈಡೆನ್ಸ್ ಕೊಟ್ಟರು. ಗೈಡೆನ್ಸ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಸರ್. ಯಾವ ವ್ಯಕ್ತಿಗೆ ಗೈಡೆನ್ಸ್ ಕೊಡ್ತಾರೋ ಅವ್ರು ಆಲ್ಮೋಸ್ಟ್ ಎತ್ತರಕ್ಕೆ ಹೋಗ್ತಾರೆ ಸರ್. ಅಲ್ಲಿ ದುಡ್ಡು ಕಾಸು ಏನೂ ಬರಲ್ಲ ಸರ್, ದುಡ್ಡು ಕೊಟ್ಟರೆ ಬರಲ್ಲ ಸರ್ ಮೇಲೆ. ಇನ್ಸ್ಪಿರೇಷನು ಆ್ಯಂಡ್ ಗೈಡೆನ್ಸು, ಮಾರ್ಗದರ್ಶನ ಅನ್ನೋದೇ ತುಂಬ ಇಂಪಾರ್ಟೆಂಟ್. ಅದು ಬಿಟ್ಟರೆ ಅವ್ರು ಏನೂ ಇಲ್ಲ ಸರ್. ಮನುಷ್ಯನಿಗೆ ಮಾರ್ಗದರ್ಶನ ಇದ್ರೇನೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ ಸರ್.
ಮುಂದೆ ಏನಾಗಬೇಕು, ಇನ್ನೂ ಏನು ಮಾಡಬೇಕು ಅಂತಿದ್ಯಾ?
ಸರ್, ನನಗೆ KAS ಮಾಡ್ಬೇಕಂತಲೇ ಇಷ್ಟ ಇತ್ತು, ಬಟ್ ನಮ್ಮ ಮನೆ ಪರಿಸ್ಥಿತಿ ಹಾಗಿತ್ತು, ನಾನು ಮಾಡೋಕ್ಕಾಗಲಿಲ್ಲ. ನನಗೆ ಲಾ ಮಾಡಬೇಕು, ಅಲ್ಲೇ ಜಡ್ಜ್ ಆಗಬೇಕಂತ ತುಂಬಾ ಇತ್ತು, ಆವಾಗಲಿಂದನೇ ಇತ್ತು. ಬಟ್ LLB ಮಾಡೋಕ್ಕೂ ಕೂಡ ನನಗೆ ಮುಂದೆ ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ಮಾಡೋಕ್ಕಾಗಲಿಲ್ಲ. ಬಟ್ ಮುಂದೆ ಮಾಡ್ಬೇಕಂತ ಇದ್ರೂ ಕೂಡ ನೋಡ್ತಿದ್ದೀನಿ ಏನು ಮಾಡ್ಬೇಕಂತಲೇ ಕೂಡ. ಬಟ್ ಆಲ್ಮೋಸ್ಟ್ ಗೌರ್ಮೆಂಟ್ ಜಾಬ್ ಮಾಡೋಕ್ಕಿಂತ ಮೊದಲೇ ನಾನು LLBನ ಫಿನಿಶ್ ಮಾಡಬೇಕಂತಿದೆ ನನಗೀಗ.
ಬಟ್ ನೋಡೋಣ ಸರ್, ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನೋಡಬೇಕು, ಮುಂದೆ ಏನು ಮಾಡಬೇಕು, ಪಕ್ಕ ಮಾಡ್ತೀನಿ, ಅಪಾಯಿಂಟ್ ಮಾಡೇ ಮಾಡ್ಕೊತೀನಿ ಅಂತ ಧೈರ್ಯ ಇದೆ. ಮಾಡಿಕೊಂಡ್ರು ಇದೇ ನೀವು ಹೆಂಗೆ ನಮಗೆಲ್ಲರಿಗೂ ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ ಸರ್. ಒಬ್ಬ ಅಲ್ಲೇ ಸ್ಟೂಡೆಂಟ್ಸ್ ನಮಗೆ ಈ ಥರ ಅಂತಂದರೆ ನಮಗೆ ಇನ್ನೂ ಇನ್ಸ್ಪಿರೇಷನ್ ಸರ್. ನಾವು ಒಂದು ದೊಡ್ಡ ಪೊಸಿಷನ್ಗೆ ಹೋದರೂ ಕೂಡ, ಬಡತನದಿಂದ ಬಂದು ದೊಡ್ಡ ಪೊಸಿಷನ್ಗೆ ಹೋದರೂ ಕೂಡ ನಾನು ಕೂಡ ನಿಮ್ಮ ಥರನೇ ಹೆಲ್ಪ್ ಮಾಡ್ತೀನಿ ಸರ್, ಖಂಡಿತ ಹೇಳ್ತಿದ್ದೀನಿ ಸ್ಟೂಡೆಂಟ್ಸ್ಗೆ. ಆವತ್ತು ನಾನು ಇದೇ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಹೆಲ್ಪ್ ಮಾಡೋಕ್ಕೆ ನಾನು ರೆಡಿ ಇರ್ತೀನಿ ಅಂತ ನಾನು ಹೇಳ್ತಿದ್ದೀನಿ ಸರ್. ನಂಗೆ ತುಂಬ ಖುಷಿ ಆಗ್ತಿದೆ ಸರ್. ಇವತ್ತಿನ ದಿನ ನನ್ನ ಲೈಫ್ನ ಎಲ್ಲೋ ತಗೊಂಡು ಹೋಗ್ತಾ ಇದೆ ಸರ್. ದುಡ್ಡು ಅಂತಲೇ ಅಲ್ಲ ಪ್ರಶ್ನೆ, ಎಜುಕೇಷನ್ ವಿಷಯದಲ್ಲಿ ನಾನು ತುಂಬಾ ಮುಂದುವರೆದಿದ್ದೀನಿ ಸರ್, ಅದನ್ನು ಎರಡನೇ ಮಾತಿಲ್ಲ. ಆ ದೇವ್ರು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ ಅಂತ ಹೇಳ್ತೀನಿ.
ಈ ಕಾಲೇಜು.
ನಮ್ಮ ಅಪ್ಪ ಅಮ್ಮ ತುಂಬ ಆ್ಯಂಡ್ ಈ ಕಾಲೇಜ್ ಕಡೆಯಿಂದ ತುಂಬಾ ಪಡ್ಕೊಂಡಿದ್ದೀನಿ ಸರ್, ಎರಡನೇ ಮಾತಿಲ್ಲ. ನನಗೆ ತುಂಬ ಅದ್ಭುತವಾಗಿರ್ತಕ್ಕಂಥ ಲೆಕ್ಚರರ್ಸು ಆ್ಯಂಡ್ ಟೀಚರ್ಸು, ಇನ್ನೊಂದು ಪ್ರಿನ್ಸಿಪಲ್ ಸರ್ ಅಂತೂ ತುಂಬ ಇನ್ಸ್ಪಿರೇಷನ್ನು ಆ್ಯಂಡ್ ಮೋಟಿವೇಶನ್ ಕೊಡೋರು ಸರ್. ಚೆನ್ನಾಗಿ ಓದಬೇಕು, ನೀವು ಈ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು. ಇವತ್ತೆರಡು ರ್ಯಾಂಕ್ ಬಂದಿದೆ ಅಂತಂದರೆ ಪ್ರಿನ್ಸಿಪಲ್ ಸರ್ ಅವರ ಮೋಟಿವೇಶನ್ ಒಂದು, ಇನ್ನೊಂದು ಗೈಡೆನ್ಸ್ ನಮ್ಮ ಲೆಕ್ಚರರ್ಸ್ ಇಂದನೇ ಸರ್. ಎಲ್ಲ ಟೀಚರ್ಸ್, ಗಂಗಾಧರ್ ಸರ್ ಆಗಿರ್ಬೋದು, ನೀರಜಾ ಮ್ಯಾಮು, ರಂಗಸ್ವಾಮಿ ಸರ್ ಆಗಿರ್ಬೋದು, ಶೈಲಜಾ ಮ್ಯಾಮ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಟೀಚರ್ಸು ಪ್ರತಿಯೊಬ್ಬರು ಕೂಡ ನಮಗೆ ಮೋಟಿವೇಶನ್ ಆಗಿದೆ. ಯಾರನ್ನೂ ತೆಗಿಯಂಗಿಲ್ಲ ಸರ್, ಅಷ್ಟು ಚೆನ್ನಾಗಿದೆ ಸರ್ ಫ್ಯಾಕಲ್ಟಿ. ನನಗೆ ಅದೊಂದು ತುಂಬ ಇಷ್ಟ ಆಯಿತು. ಬಟ್ ಈ ಕಾಲೇಜಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಈ ಕಾಲೇಜ್ ನಾನು ಜಾಯ್ನ್ ಆಗಿರೋದರಿಂದ ನಾನು ರ್ಯಾಂಕನ್ನು ಪಡ್ಕೊಂಡು ಹೋಗಿದ್ದೀನಿ ಅಂದರೆ ಫಸ್ಟು ಸೆಕೆಂಡು ಸೆಕೆಂಡ್ರಿ, ಬಟ್ ಒಂದು ರ್ಯಾಂಕು ಅಂತಂದರೆ ಅದು ಫಸ್ಟ್ ಅಂತಲೇ ಭಾವಿಸ್ತೀನಿ ಸರ್. ನಾನು ಆಚೆ ಹೋಗ್ತಿದ್ದೀನಿ ಅಂತ ನಂಗೆ ತುಂಬಾ thanks ಆಗ್ತಿದೆ, ತುಂಬಾ ಸಂತೋಷ ಆಗ್ತಿದೆ ಸರ್. ನಾನು ಮುಂದೆಗೂ ಒಂದು ಒಳ್ಳೆ ಸ್ಥಾನದಲ್ಲಿದ್ದರು ನಾನು.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಸರಿತಾ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ದೊಡ್ಡಬಳ್ಳಾಪುರ MA ಇತಿಹಾಸದಲ್ಲಿ ಮೂರನೇ ರ್ಯಾಂಕನ್ನು ಪಡೆದುಕೊಂಡಿದ್ದೇನೆ. ಅದು ತುಂಬ ಇದು ಎಲ್ಲ ಲೆಕ್ಚರರ್ಸ್ಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ರ್ಯಾಂಕ್ ಬರುತ್ತೆ ಅಂತ ನಾನು ಗೆಸ್ಸು ಸಹ ಮಾಡಿರಲಿಲ್ಲ. ನೋಡ್ದಾಗ ನನಗೆ ಶಾಕ್ ಆಯಿತು, ಅಯ್ಯೋ ಥರ್ಡ್ ರ್ಯಾಂಕ್ ಬಂದ್ಬಿಡ್ತಲ್ಲ ಯೂನಿವರ್ಸಿಟಿಗೆ ಅಂತ. ತುಂಬ ಖುಷಿ ಆಯಿತು. ಮನೆಯವರೆಲ್ಲನೂ ಖುಷಿಪಟ್ಟರು. ಮತ್ತು ಮುಂದೆ ಓದ್ಸೋಕ್ಕೆ ಅವರೂ ಇನ್ನೂ ನೀನು ಎಷ್ಟು ಬೇಕಾದರೂ ಓದು, ಓದಿಸ್ತೀವಿ, ಈ ಥರನೇ ರ್ಯಾಂಕ್ ಬಂದರೆ, ಈ ಥರನೇ ಓದ್ತಾಯಿದ್ರೆ ಮುಂದೆ ಓದಿಸ್ತೀವಿ ಅನ್ನೋ ಪ್ರೋತ್ಸಾಹ ಸಿಕ್ತು. ಇಲ್ಲಿರೋರು ಅಷ್ಟೇ, ಗಂಗಾಧರಯ್ಯ ಸರ್ ಆಗಿರ್ಬೋದು, ಅವರು ನಂಗೆ ಡಿಗ್ರಿಗೆ ಫಸ್ಟ್ ಲೆಕ್ಚರರ್ ಆಗಿದ್ದರು. ಅವರು ಇನ್ಸ್ಪಿರೇಷನ್ ಮಾಡಿದ್ರು, ಇಲ್ಲಿ ಮಾರ್ಗದರ್ಶನ ನೀಡಿದ್ರು. ಕಾಲೇಜ್ ಚೆನ್ನಾಗಿದೆ, ಬಂದು ಸೇರಮ್ಮ ಅಂತ. ಮತ್ತೆ ಬಂದು ಇಲ್ಲೇ ಸೇರಿದ್ವಿ. Gangadharaiah sir, Shaila madam, Neeraja madam, principal sir ಆಗಿರ್ಬೋದು, ಅವರು ಬರೀ ಪಾಠದ ವಿಚಾರ ಅಲ್ಲದೆ ಇದ್ರೂ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಲ್ಲ ಪ್ರಿಪೇರ್ ಆಗಿರಿ, KSET clear ಮಾಡ್ಕೊಳ್ರಿ, ಅದಕ್ಕೆ ಗೈಡೆನ್ಸ್ ಮಾಡ್ತಿದ್ರು. ಅದೇ ರೀತಿ KSETಗೆ ಸ್ವಲ್ಪ ದಿನ ನಮಗೂ ಟ್ರೈನಿಂಗ್ ಥರ ಕೊಟ್ಟರು, ಅದೂ ಒಂದು ಯೂಸ್ ಆಯಿತು ನಮಗೆ. ಅದು KSETಲ್ಲಿ ಒಂದು 10 ಮಾರ್ಕ್ಸಲ್ಲಿ ನಂದು ಹೋಯ್ತು ಫಸ್ಟ್ ಅಟೆಂಪ್ಟಲ್ಲಿ. ನೆಕ್ಸ್ಟ್ ಈಗ ಬಿಟ್ಟರೆ ಅದನ್ನು ಅಪ್ಲೈ ಮಾಡಿ ಕ್ಲಿಯರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಇದೇ ಈಗ B.Ed ಮಾಡ್ತಾಯಿದ್ದೀನಿ ಇಲ್ಲೇ ಲಾವಣ್ಯ ಕಾಲೇಜಲ್ಲಿ. ತುಂಬ ಖುಷಿ ಆಯಿತು. ಇಷ್ಟು ಹೇಳೋದಕ್ಕೆ ಧನ್ಯವಾದ.